Bigg Boss Kannada season ಹನ್ನೆರಡರ ನಾಲ್ಕನೇ ವಾರಕ್ಕೆ ವೈಲ್ಡ್ ಕಾರ್ಡ್ ಮೂಲಕ Risha gowda ಅವರು ಬಿಗ್ ಬಾಸ್ ಮನೆಗೆ ಈಗಾಗಲೇ ಕಾಲಿಟ್ಟಿದ್ದಾರೆ. ಮನೆಗೆ ಬಂದ ಬಳಿಕ ಸದಸ್ಯರ ಮುಖವಾಡದ ಬಗ್ಗೆ ನೇರವಾಗಿ ತಮ್ಮ ಅಭಿಪ್ರಾಯಗಳೊಂದಿಗೆ ಖಡಕ್ ಆಗಿ ತಿಳಿಸಿದ್ದಾರೆ. ಇನ್ನು ಇಂದು Risha gowda ಅವರು ಜಾನ್ವಿ ಅವರಿಗೆ ಎಚ್ಚರಿಕೆ ಮಾತನ್ನ ಕೊಟ್ಟಿದ್ದು, ಜಾನ್ವಿ ಅವರ ಮಾತನ್ನ ಕೇಳಿ ಜಾನ್ವಿ ಸಿಕ್ಕಾಪಟ್ಟೆ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಅಷ್ಟೇ ಅಲ್ಲ, ಅಶ್ವಿನಿ ಅವರು ಕೂಡ ಫುಲ್ ಶಾಕ್ ಆಗಿದ್ದಾರೆ. ಹಾಗಾದ್ರೆ ಬನ್ನಿ, Risha gowda ಅವರ ಯಾವ ಮಾತಿಗೆ ಜಾನ್ವಿ ಅವರು ಕಣ್ಣೀರನ್ನ ಇಟ್ಟಿದ್ದಾರೆ ಎನ್ನುವ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, Risha gowda ಅವರು ಎಂಟ್ರಿ ಕೊಟ್ಟ ಮೊದಲ ದಿನವೇ ಉಳಿದ ಕಂಟೆಸ್ಟೆಂಟ್ಸ್ ಬಗ್ಗೆ ನೇರವಾಗಿ ತಮ್ಮ ಅಭಿಪ್ರಾಯವನ್ನ ಖಡಕ್ ಆಗಿ ಹೇಳಿದರು. ಬೋಲ್ಡ್ ಆಗಿ ಎಂಟ್ರಿ ಕೊಟ್ಟ ಇವರು ಕಂಟೆಸ್ಟೆಂಟ್ಸ್ಗಳು ಬಿಗ್ ಬಾಸ್ ಮನೆಯಿಂದ ಆಚೆ ಹೇಗೆಲ್ಲ ಕಾಣಿಸ್ತಾ ಇದ್ದಾರೆ, ಯಾವೆಲ್ಲ ಸ್ಪರ್ಧೆ ಬಗ್ಗೆ ನೆಗೆಟಿವ್ ಆಗಿ ಕಾಣಿಸ್ಕೊಳ್ತಿದ್ದಾರೆ ಎನ್ನುವ ವಿಚಾರವನ್ನ ಮಾತನಾಡುವಾಗ ಜಾನ್ವಿ ಅವರು, ನಾನು ಈ ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಆಡ್ತಿದ್ದೀನಿ, ಆಚೆ ರೆಸ್ಪಾನ್ಸ್ ಹೇಗಿದೆ ಎಂದು ಡೈರೆಕ್ಟ್ ಆಗಿ Risha gowda ಅವರಿಗೆ ಕೇಳಿದ್ದಾರೆ. ಇದಕ್ಕೆ Risha gowda ಅವರು, ನೀವು ಇಂಡಿವಿಜುವಲ್ ಆಗಿ ಆಡ್ತಾ ಇಲ್ಲ, ಕಂಪ್ಲೀಟ್ ಆಗಿ ಅಶ್ವಿನಿ ಗೌಡ ಅವರ ಮೇಲೆ ಡಿಪೆಂಡ್ ಆಗಿದ್ದೀರಾ. ಅಶ್ವಿನಿ ಗೌಡ ಅವರು ಒಂದು ಪಕ್ಷಿ ಆದರೆ ಅದರ ಪುಕ್ಕವಾಗಿ ನೀವು ಎಲ್ಲರ ಮುಂದೆ ಕಾಣಿಸ್ಕೊಳ್ತಿದ್ದೀರಾ. ಇದೇ ರೀತಿ ಪುಕ್ಕ ತರ ಮನೆಯಲ್ಲಿ ಇದ್ಬಿಟ್ರೆ ನೀವು ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಸಾಕಷ್ಟು ಕನಸುಗಳನ್ನ ಇಟ್ಕೊಂಡು ಈ ಬಿಗ್ ಬಾಸ್ ಮನೆಗೆ ಬಂದಿರ್ತೀರಾ, ಅದನ್ನ ಮರೆತು ಒಬ್ಬರ ಮಾತನ್ನ ಕೇಳುತ್ತಾ ಬೇಡದೇ ಇರುವ ದಾರಿಯಲ್ಲಿ ನಡೀತಾ ಇದ್ದೀರಾ. ಇದರಿಂದ ಸಾಕಷ್ಟು ನೆಗೆಟಿವ್ ಥಾಟ್ಸ್ ಆಚೆ ಓಡಾಡ್ತಾ ಇದೆ. ನಿಮಗೆ ನೀವೇ ಮುಳ್ಳಾಗ್ತಾ ಇದ್ದೀರಾ ಅನ್ಸುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಒಂದು ವಾರ ನೀವು ಹೇಗೆ ಇದ್ದೀರೋ ಅದು ನಿಮ್ಮ ರಿಯಲ್ ಕ್ಯಾರೆಕ್ಟರ್. ಈಗ ನೀವು ಬದಲಾಗ್ತಿರೋದು ತುಂಬಾನೇ ಫೇಕ್ ಅನ್ಸತ್ತೆ. ಬಿಗ್ ಬಾಸ್ ಮನೇಲಿ ಇರಬೇಕು ಅಂದ್ರೆ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇರಬೇಕು. ಅದು ಪಾಸಿಟಿವ್ ಆಗಿರ್ಲಿ ನೆಗೆಟಿವ್ ಆಗಿರ್ಲಿ ಅಂತ ನೀವು ಅಂದ್ಕೊಂಡಿರ್ಬೋದು. ಆದರೆ ಅದು ಆಚೆ ತುಂಬಾನೇ ಕೆಟ್ಟದಾಗಿ ಪ್ರಾಜೆಕ್ಟ್ ಆಗ್ತಾ ಇದೆ. ನಿಮ್ಮನ್ನ ನೀವು ಟಾಸ್ಕ್ನಲ್ಲಿ ಪ್ರೂವ್ ಮಾಡ್ಕೊಳ್ಳಿ. ಒಬ್ಬರನ್ನ ಪರ್ಸನಲ್ ಆಗಿ ಅಟ್ಯಾಕ್ ಮಾಡಿ ಅವರಿಗೆ ಹರ್ಟ್ ಮಾಡಿ ನೀವು ನೆಗೆಟಿವ್ ಆಗಿ ಪ್ರಾಜೆಕ್ಟ್ ಆಗ್ತಿರೋದ್ರಿಂದ ಮನೆಯಲ್ಲಿ ಇರ್ಬೋದು, ಆದರೆ ಇದರಿಂದ ನಿಮ್ಮ ವ್ಯಕ್ತಿತ್ವ ಇನ್ನಷ್ಟು ಹಾಳಾಗ್ತಾ ಇದೆ ಎಂದು ಎಚ್ಚರಿಕೆಯ ಮಾತನಾಡಿ ಜಾನ್ವಿ ಅವರಿಗೆ ತಿಳಿಸಿದ್ದಾರೆ. ಇದಕ್ಕೆ ಜಾನ್ವಿ ಅವರು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಇದನ್ನ ಗಮನಿಸಿದ ಅಶ್ವಿನಿ ಗೌಡ ಅವರು ಎಷ್ಟೇ ಸಮಾಧಾನ ಮಾಡಿದ್ರೂ ಕೂಡ ಜಾನ್ವಿ ಅವರು ತಾನು ಮಾಡಿರುವ ತಪ್ಪನ್ನ ನೆನೆದು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಇಲ್ಲಿ ನಾವು ನಮ್ಮ ಗುಂಡಿನ ನಾವೇ ತೋಡ್ಕೊಳ್ತಾ ಇದ್ದೀವಿ ಅನ್ಸುತ್ತೆ. ಹೀಗೆ ನೆಗೆಟಿವ್ ಆಗಿ ಎಲ್ರ ಮುಂದೆ ಇದ್ರೆ ಮುಂದೆ ನಮ್ಮ ಫ್ಯೂಚರ್ ಅಲ್ಲಿ ಸಿಕ್ಕಾಪಟ್ಟೆ ಎಫೆಕ್ಟ್ ಆಗುತ್ತೆ ಅನ್ಸುತ್ತೆ. ನಮ್ಮಿಬ್ರ ಮೇಲೆ ತುಂಬಾನೇ ಬ್ಯಾಡ್ ಒಪಿನಿಯನ್ ಕ್ರಿಯೇಟ್ ಆಗಿದೆ ಹೊರಗೆ. ಸುಮ್ಮನೆ ಹೈಲೈಟ್ ಆಗೋಕೆ ಹೋಗಿ ನಮ್ಮ ಗುಂಡಿನ ನಾವೇ ತೋಡ್ಕೊಳ್ತಾ ಇದ್ದೀವಿ ಅನ್ಸುತ್ತೆ ಎಂದು ಜಾನ್ವಿ ಅವರು ಅಶ್ವಿನಿ ಗೌಡ ಅವರಿಗೆ ಎಷ್ಟೇ ತಿಳಿ ಹೇಳಿದ್ರೂ ಕೂಡ ಅಶ್ವಿನಿ ಗೌಡ ಅವರು ಈ ಬಿಗ್ ಬಾಸ್ ಮನೆಯಲ್ಲಿ ಯಾರೂ ತಪ್ಪು ಮಾಡೇ ಇಲ್ವಾ, ಇಲ್ಲಿ ನಾವು ಗೆಲ್ಲೋದಕ್ಕೆ ಬಂದಿದ್ದೀವಿ, ಅದನ್ನಷ್ಟೇ ನಮ್ಮ ಗುರಿಯಾಗಿರ್ಬೇಕು, ಹೊರಗಡೆ ಹೇಗೆ ಕಾಣಿಸ್ಕೊಳ್ತೀವಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು ಎಂದು ಮತ್ತೆ ಕಿವಿ ಚುಚ್ಚಿದ್ದಾರೆ. Risha gowda ಅವರ ಮಾತಿಗೆ ಜಾನ್ವಿ ಅವರು ತಮ್ಮ ತಪ್ಪನ್ನ ಅರಿತು ಸರಿ ಆಗ್ತಾರಾ ಇಲ್ಲ ಪುನಃ ಅಶ್ವಿನಿ ಗೌಡ ಅವರ ಜೊತೆಗೆ ಕೈಗೂಡಿಸ್ತಾರಾ ಎಂದು ಕಾದು ನೋಡಬೇಕಾಗಿದೆ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿ ಒಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.